ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಸಂಗೀತ ಕುತೂಹಲದಿಂದ ಇರ್ತಾರೆ, ಭೂಮಿ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಅಂತ ಹೇಳಿ. ಅವ್ರ ಆಸ್ಪತ್ರೆಯಿಂದ ಬಂದಿದ್ದಾಗನೇ ರಿಪೋರ್ಟ್ ಕೇಳ್ತಾರೆ. ಇಲ್ಲಮ್ಮ, ನಾಳೆ ಕೊಡ್ತಾರಂತೆ ರಿಪೋರ್ಟ್ ಅಂತಿದ್ದಾಗನೇ ಎಷ್ಟೊತ್ತಿಗೆ ಬೆಳಗಾಗುತ್ತೋ ಅಂತ ಕಾಯ್ತಾ ಇರ್ತಾರೆ. ಬಂದ ತಕ್ಷಣ ಎಲ್ರಿಗೂ ಸ್ವೀಟ್ ಹಂಚ್ತಾರೆ. ಸರಿ, ಡಾಕ್ಟ್ರು ಫೋನ್ ಮಾಡ್ತಾಳೆ ಸಂಗೀತ. ಫೋನ್ ಮಾಡ್ತಿದ್ದಾಗೇನೆ ಡಾಕ್ಟ್ರು ಆ ಕಡೆಯಿಂದ, ಸಂಗೀತ, ನಿನ್ ಸೊಸೆ ಪ್ರೆಗ್ನೆಂಟ್ ಕಣಮ್ಮ ಅಂತ ಹೇಳಿ ಗುಡ್ ನ್ಯೂಸ್ ಕೊಡ್ತಾರೆ. ಸಂಗೀತಗಂತೂ ಏನು ಭೂಮಿ ಆಕಾಶ ಒಂದು ಅನ್ನೋ ರೀತಿನಲ್ಲಿ ಏನ್ ಖುಷಿ, ಸಂಭ್ರಮವೋ ಸಂಭ್ರಮ, ಆ ತರ ಖುಷಿ ಪಡ್ತಾರೆ. ಪಾಪ ಆಸ್ಪತ್ರೆಯಿಂದ ಬಂದಾಗ್ಲೇ ಅಷ್ಟು ಜೋಪಾನ ಮಾಡಿರ್ತಾರೆ. ಇನ್ನು ಆಸ್ಪತ್ರೆಯಿಂದ ಹೊರಬರ್ತಾರೆ, ಅಜಿತ್ ಬಿಡೋದೇ ಇಲ್ಲ ಅಲ್ಲಿ. ಇಲ್ಲ, ಬ್ಲಡ್ ಟೆಸ್ಟ್ ಮಾಡ್ಬಿಡಿ ಡಾಕ್ಟ್ರೆ, ಯಾಕೋ ಭಯ ಆಗ್ತಾ ಇದೆ ಅಂತ ಹೇಳಿ ಅವಳು ನಾಲ್ಗೆ ಆ ಮಾಡೋಕೆ, ಕಣ್ಣು ಅಗಲಿಸೋಕೆ ಎಲ್ಲ ಇನ್ಸ್ಟ್ರಕ್ಷನ್ಸ್ ಇವನೇ ಕೊಡೋಕ್ ಶುರು ಮಾಡ್ತಾರೆ. ಅದಕ್ಕೆ ಡಾಕ್ಟರ್ ಹೇಳ್ತಾರೆ, ನಥಿಂಗ್ ಟು ವರಿ ಇನ್ಸ್ಪೆಕ್ಟ್ರೆ, ಸ್ವಲ್ಪ ಸೈಲೆಂಟ್ ಆಗಿರಿ, ನಾನು ಮಾಡ್ತೀನಿ ಅಂತ ಹೇಳಿ ಸುಮ್ನಾಗಿಸ್ತಾರೆ. ಸುಮ್ನಾಗಿಸ್ಬಿಟ್ಟು ಟೆಸ್ಟ್ ಮಾಡಿ ಆಚೆ ಕರ್ಕೊಬರ್ತಾರೆ. ಆಚೆ ಕರ್ಕೊಬರ್ತಿದ್ದಾಗನೇ ಸದಾನಂದ್ ಬರ್ತಾರೆ ಎದುರಿಗೆ. ಬಂದ್ಬಿಟ್ಟು ಸದಾನಂದ್, ಇಲ್ಲಿ ಸೀಮಂತ ಸಂಭ್ರಮನೆ ನಡೀತಾ ಇದೆ ಮನೆಯಲ್ಲಿ, ಎಲ್ರು ಕೂಡ ಆ ಮಟ್ಟಕ್ಕೆ ಮುಳುಗೋಗ್ಬಿಟ್ಟಿದ್ದಾರೆ ಭೂಮಿ ಜೊತೆನಲ್ಲಿ. ಬರ್ತಿದ್ದಾಗೇನೆ ಸದಾನಂದ್, ಓ ಏನಮ್ಮ ಭೂಮಿ, ಏನ್ ಸರ ಇಲ್ಲಿಗೆ ಬಂದ್ಬಿಟ್ಟಿದಿರಲ್ಲ ಅಂದಾಗ ಅದಕ್ಕೆ ಭೂಮಿ ಹೇಳಕ್ ಹೋಗ್ತಾಳೆ. ಅಷ್ಟೊತ್ತಿಗೆ ಸದಾನಂದ, ಓ ತಾಯಿ ಆಯ್ತಿದೇನು ಅಂದಾಗ ಅದಕ್ಕೆ ಸದಾನಂದ್ ಇದ್ದರು, ಏನ್ರಿ ನೀವ್ ಹೇಗ್ ಬಂದಿದ್ದೀರಿ ಅಂತಾರೆ. ಅದಕ್ಕೆ ಸದಾನಂದ್, ಏನಿಲ್ರಿ, ಹೆಂಗಸ್ರ ಪ್ರಾಬ್ಲಮ್ ಗೊತ್ತೈತಲ್ರಿ, ಅದಕ್ಕೆ ಬಂದೆ. ಸದಾನಂದ್, ನೀವ್ ಅದಕ್ಕೆ ಬಂದಿದ್ದೆ ತಾನೆ? ನಮ್ದು ಏನೋ ಸಮಸ್ಯೆ ಇತ್ತು ಬಂದಿದ್ದೀವಿ. ಹಂಗಂತ ಎತ್ತದಿದ್ದಾಗೇನೆ ಪ್ರೆಗ್ನೆಂಟ್ ಅಂತ ಹೇಳ್ತಾರೇನ್ರಿ ಅಂತ. ಅದಕ್ಕೆ ಪಾಪ ಹೆಂಡ್ತಿದ, ಅದೊಂದು ಹುಚ್ಚು ಕೋಡಿ ಮುಂಡೆದು, ಬೇಸರ ಮಾಡ್ಕೊಬಿಟ್ರಿ, ಹಾಗೇನ್ರಿ ಅವರು, ಸರಿ ಬಿಡಿ ಪರವಾಗಿಲ್ಲ ಅಂತೇಳಿ ಅಜಿತ್ ಕರ್ಕೊಂಡ್ ಬರ್ತಾ ಭೂಮಿನ. ಭೂಮಿ ದಾರಿ ಮಧ್ಯೆ, ಸಾಹೇಬ್ರ ಇನ್ಮೇಲೆ ನೀವು ನನ್ ಜೊತೆ ಬರ್ಕೊಡ್ದು ನೋಡಿ, ಎಲ್ಲ ಸಿಕ್ಕವರೆಲ್ಲ ಹೆಂಗ್ ಕೇಳ್ತಾರೆ, ಸದಾನಂದಣ್ಣ ಅಕ್ಕ ಎಲ್ಲ ಹೆಂಗ್ ಕೇಳಿದ್ರು, ನಾನು ಪ್ರೆಗ್ನೆಂಟ್ ಅಂತ ಕೇಳಿದ್ರು ಹೌದಲ್ವಾ? ಅದಕ್ಕೆ ಅಜಿತ್ ಅಂತ, ತಪ್ಪೇನು ಕೇಳಿದ್ರಲ್ಲಿ, ಗಂಡ ಹೆಂಡತಿ ಅಂದ್ಮೇಲೆ ಕೇಳೇ ಕೇಳ್ತಾರಪ್ಪ. ಸಾಹೇಬ್ರೆ ಯಾಕೋ ಟ್ರ್ಯಾಕ್ ಚೇಂಜ್ ಆಗ್ತಾ ಇದೆ, ಏನೇನೋ ಮಾತಾಡ್ತಾ ಇದೀರಲ್ಲ ನೀವು. ಅದಕ್ಕೆ ಅಜಿತ್ ಅಂತಾನೆ, ಸದ್ಯ ನಿಜ ಆಗ್ಲಪ್ಪ ಇದು. ಸರಿ ಬರ್ತಾರೆ. ಬರ್ತಿದ್ದಾಗೇನೆ ಅಲ್ಲಿ ಎಳ್ನೀರ್ ಕಾಣ್ತಾ ಇರ್ತದೆ. ಎಳ್ನೀರ್ ಕುಡಿ ಬಾ, ಎಳ್ನೀರ್ ಕುಡಿಸ್ತೀನಿ. ಭೂಮಿ, ನಾನು ಎಳ್ನೀರ್ ಕುಡಿಯೋದಕ್ಕಿಂತ ಮುಂಚೆ ನೀನ್ ನನ್ನ ಪ್ರಶ್ನೆ ಉತ್ತರ ಕೊಡ್ಬೇಕು. ಅಜಿತ್ ಹೇಳ್ತಾನೆ, ಅದೇನ್ ಕೇಳು. ಭೂಮಿ ಹೇಳ್ತಾಳೆ, ಅಲ್ಲ ನೀನೇನಾಗ್ಬೇಕು ನನಗೆ? ಅಜಿತ್ ಹೇಳ್ತಾನೆ, ನಿನ್ ಗಂಡ. ಭೂಮಿ ಹೇಳ್ತಾಳೆ, ಗಂಡ ಪರ್ಮನೆಂಟ್ ಗಂಡ ಅಲ್ಲ, ಟೆಂಪ್ರವರಿ ಕಾಂಟ್ರಾಕ್ಟ್ ಮದ್ವೆ ನಮ್ದು. ಅದಕ್ಕೆ ಅಜಿತ್ ಹೇಳ್ತಾನೆ, ಪದೇ ಪದೇ ಅದನ್ನೇ ಹೇಳ್ತಾ ಇರ್ಬೇಡ, ಬಾ ಫಸ್ಟ್ ಎಳ್ನೀರ್ ಕುಡಿ. ಏನ್ ನಿನ್ಗೆ ಯಾರು ಮಾತು ಕಲಿಸ್ತವ್ರು ಅಂತ ನಂಗೆ ಅರ್ಥ ಆಯ್ತಿಲ್ಲ, ಒಟ್ಟ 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 ಅಂತೀಯಲ್ಲ ಹಂಗೆ.
ಭೂಮಿ ಬಂದ್ಬಿಟ್ಟು, ಆಗಲ್ಲ, ನೀವು ಉಲ್ಟಾ ಹೊಡಿತಿದ್ದೀರಾ, ಅದಕ್ಕೆ ನಂಗೆ ಯಾಕೋ ನಿಮ್ ವರ್ಷ ನೋಡಿದ್ರೆ ನಂಗೆ ಅನ್ನಿಸ್ತಾ ಇದೆ. ಆಯ್ತು ಬಾ, ಪರವಾಗಿಲ್ಲ. ಅಲ್ಲ ಸಾಹೇಬ್ರೆ, ಮತ್ತೊಂದು ಪ್ರಶ್ನೆ ನನಗೆ, ನೀವು ನನಗೆ ಮಾತ್ರ ಇಷ್ಟು ಚೆನ್ನಾಗಿ ನೋಡ್ಕೊಳ್ಳೋದ, ಮನೆಯವ್ರು ಯಾರಾದ್ರೂ ಈ ಸ್ಥಿತಿನಲ್ಲಿ ಇದ್ದಿದ್ರೆ? ಅದಕ್ಕೆ ಅಜಿತ್ ಹೇಳ್ತಾರೆ, ಮನೇಲಿ ಯಾರೇ ಆಗಿದ್ರು ಕೂಡ ನಾನು ಇಷ್ಟೇ ಚೆನ್ನಾಗಿ ನೋಡ್ಕೊಳ್ತಿದ್ದೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನನಗೆ ಈಗ ಸಮಾಧಾನ ಆಯ್ತು, ಯಾಕೆಂದ್ರೆ ಮನೆಯವ್ರು ಯಾರೇ ಆದ್ರೂ ಅಂತ ಅಂದ್ರಲ್ಲ, ಅಲ್ಲಿಗೆ ನನ್ನ ಜಾಗದಲ್ಲಿ ಯಾರೇ ಆದ್ರೂ ಆ ತರ ನೀವು ನೋಡ್ಕೋತೀರಾ ಅಂದಾಗ thanks, ಬಹಳ ಒಳ್ಳೇದು, ನನ್ಗಿಷ್ಟ ಆಯ್ತು ನಿಮ್ ಮಾತು. ಸತ್ಯಣ್ಣ ಅಷ್ಟರಲ್ಲಿ ಫೋನ್ ಮಾಡಿ ಹೇಳ್ತಾರೆ, ನನಗೆ ಯಾಕೋ ಒಂಚೂರು ಅವತ್ತು ಬಿದ್ಲು ಕಾಲ್ ನೋವು ಅಜಿತ, ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಒಂದ್ ಸಣ್ಣ ನಿದ್ರೆ ಹಾಗೇನೆ ರೆಸ್ಟ್, ಅದಕ್ಕೇನಪ್ಪ ನೀನ್ ತಿಳಿಸ್ಬಿಡೋಣ ಅಂತ ಮಾಡಿದ್ದು. ಅದಕ್ಕೆ ಸತ್ಯಣ್ಣ ಅಂತಾರೆ, ಭೂಮಿ ನಾನು ಈಗ್ಲೇ ಬರೋಣವಾ? ಅದಕ್ಕೆ ಸತ್ಯಣ್ಣ ಅಂತಾರೆ, ಬೇಡ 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 ಬೇಡ. ಅದಕ್ಕೆ ಅಜಿತ್ ಹೇಳ್ತಾರೆ, ಆಯ್ತು ಬಿಡಿ, ಸಂಜೆ ಬರ್ತೀವಿ ಅಂತ ಅಂದ್ಬಿಟ್ಟು ಬರ್ತಾರೆ. ಬರ್ತಿದ್ದಾಗೇನೆ ಇಲ್ಲಿ ಏನು ಎಲ್ರಿಗೂ ಗಾಬರಿ, ಅದ್ರಲ್ಲೂ ಮುಖ್ಯವಾಗಿ ಶ್ರವಣ್ ಅಂತೂ ಪಾಪ ಅತ್ತ ಇತ್ತ ಓಡಾಡ್ತಾರೆ. ಅಲ್ಲಿ ಸಂಗೀತ ಹೇಳೋ ಮಾತನ್ನ ಕೇಳಕ್ಕೂ ವ್ಯವಧಾನ ಇಲ್ಲ. ಅದಕ್ಕೆ ರಾಮಣ್ಣ ಕೇಳ್ತಾರೆ, ಅಲ್ಲ ಕಣೋ ಶ್ರವಣ, ಯಾಕೆ ಹಿಂಗ್ ಇಷ್ಟೊಂದು ಟೆನ್ಷನ್ ತಗೊಂಡಿದೀಯ, ಯಾಕೆ ಅಷ್ಟೊಂದು ಒದ್ದಾಡ್ತಿದ್ಯಲ್ಲ? ಅದಕ್ಕೆ ಶ್ರವಣ ಅಂದ್ರೆ, ಅಯ್ಯೋ ಗೊತ್ತಿಲ್ಲ ಬಾಬಾ, ಇವತ್ತಿನ ಕಾಲದ ಗೊತ್ತಿದೆಯಲ್ಲ, ತಲೆ ಸುತ್ತು ವಾಂತಿ ಬಂದ್ರೆ ನಾವು ಹೇಗ್ ತುಂಬ ಪ್ರೆಗ್ನೆಂಟ್ ಅಂತ ಅನ್ಕೊಳಂಗಿಲ್ಲ, ಏನೇನೋ ಕಾಯಿಲೆಗಳಿರ್ತವೆ, ಹಾಗಾಗಿ ಅದಕ್ಕೆ ಭಯ ಆಯ್ತು ನನಗೆ. ಅದಕ್ಕೆ ರಾಮಣ್ಣ ಅಂತಾರೆ, ಇರ್ಲಿ ಬಿಡು, ನೆಮ್ಮದಿ ಆಯ್ತಲ್ಲ ಈಗ. ಅಗೋ ಬಂದೇ ಬಿಟ್ರು ಅಜಿತ್ ಭೂಮಿ. ದೇವ್ಯಾನಿನೂ ಕೂಡ ಪರಿತಪಿಸ್ತಾ ಇರ್ತಾಳೆ, ಎಲ್ಲಿ ಪ್ರೆಗ್ನೆಂಟ್ ಅಂತ ನ್ಯೂಸ್ ತರ್ತಾಳೋ, ಅಯ್ಯೋ ನನ್ನ ಮಗಳು ಕತೆ ಅಂತ ಹೇಳಿ. ಅಪ್ಪು ಒಬ್ಬ ಈ ಟೀ ಅಂಗಡಿಯವಳು, ಟೀ ಅಂಗಡಿಯವಳು ಮಗು ಈ ಮನೆಗೆ ವಾರಿಸ್ತಾರ, ನಾನು ಅಲ್ಲಿಗೆ ಅಡ್ಜಸ್ಟ್ ಮಾಡ್ಕೊಂಡ್ ಬದುಕ್ಬೇಕಾ, ಅಯ್ಯೋ ಹೆಂಗಪ್ಪ ಅಂತ ಹೇಳಿ ಎಲ್ಲ ಅಷ್ಟೊಂದು ಒದ್ದಾಡ್ತಾ ಇರ್ತಾರೆ. ಅಜ್ಜಿ ಸಂಗೀತ, ರಾಮಣ್ಣ, ಶ್ರವಣ್ ಮಾತ್ರ ಖುಷಿಯಾಗಿರ್ತಾರೆ. ಸರಿ ಬರ್ತಿದ್ದಾಗಿನ ಅಜ್ಜಿ ಹಾಗೂ ಬಂದ್ರು ನೋಡು ಭೂಮಿ ಮತ್ತೆ ಅಜಿತ್ ಅಂತಿದ್ದಾಗಿನ ಎಲ್ರಿಗೂ ಒಂಚೂರು ಸಮಾಧಾನ ಆಗತ್ತೆ. ಎಲ್ಲ ಓಡೋಡ್ ಬರ್ತಾರೆ, ಏನಾಯ್ತಂತು ಏನಾಯ್ತು ಅಜಿತ, ಏನಂತು ಏನಂತು ಅಂತ ಹೇಳಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಏನಿಲ್ಲ ಅತ್ತೆ, ನಿಮ್ ಮಗ ಇದಾರಲ್ಲ ಸ್ವಲ್ಪ ಅತಿಯಾಗಿ ಆಡ್ಕೊಂಡು ಹಂಗೆ ಕರ್ಕೊಂಡು ಹೋಗಿದ್ ನನ್ನ ಆಸ್ಪತ್ರೆಗೆ, ಅಂತದ್ ಏನಿಲ್ಲ ಅತ್ತೆ, ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ ಅಂದ್ರೆ ಅಷ್ಟೇ. ಅಂದಾಗ ಅಜಿತ್, ಹ್ಞೂ ಅಮ್ಮ ಅಷ್ಟೇ. ಅದಕ್ಕೆ ಸಂಗೀತ ಹೇಳ್ತಾರೆ, ಇಲ್ಲ ನನ್ ಮೂರ್ ಮಕ್ಳು ಎತ್ತಿರೋ ನಾನು, ನನಗ್ ಗೊತ್ತಾಗಲ್ವಾ, ಬಸ್ರಿ ಅಂತ ಅಂದ್ರೆ ಹಿಂಗೇನೆ ಆಗೋದು ಎಲ್ರಿಗೂ, ಖಂಡಿತ ಪ್ರೆಗ್ನೆಂಟೇ ನೀನು, ಯಾಕೆಂದ್ರೆ ಈ ತರ ಎಲ್ಲ ವಾಂತಿ ತಲೆ ಸುತ್ತು ಎಲ್ಲ ಬರೋದು ಇದಕ್ಕೋಸ್ಕರನೇ. ಸಾಮಾನ್ಯ ಮೊದಲನೇ ಸಾರಿ ಹೆಣ್ಮಕ್ಳುಗಳು ಹೇಳ್ಕೊಳಕ್ಕೆ ನಾಚಿಕೆ ಪಡ್ತಾರೆ, ಅದು ಸಹಜ ಬಿಡು. ಅದಕ್ಕೆ ಅಜ್ಜಿ ಹೇಳ್ತಾರೆ, ಆದಷ್ಟು ಬೇಗ ನಮ್ಗೊಂದು ಆಡಕ್ಕೆ ಮೊಮ್ಮಗು ಎತ್ತು ಕೊಟ್ಬಿಡಿ, ಸಂಗೀತನೂ ಹೇಳ್ತಾರೆ, ಭೂಮಿ ಇನ್ಮೇಲೆ ನೀನು ಹೆಚ್ಚು ಓಡಾಡೋಂಗ್ ಕೂಡ್ದು ಆಯ್ತಲ್ಲ. ಪಲ್ಲವಕ್ಕಿನೂ ಹೇಳ್ತಾರೆ, ಭೂಮಿ ನೀನ್ ಮೊದ್ಲು ಓಡಾಡಿವಲ್ಲ, ದಡಬಡ ದಡಬಡ ಹಾಗೆಲ್ಲ ಓಡಾಡೋಂಗ್ ಕೂಡ್ದು, ನಿಧಾನ, ಏನ್ ಕೆಲ್ಸನೂ ಮಾಡೋಂಗ್ ಕೂಡ್ದು. ಅದಕ್ಕೆ ಆ ಭೂಮಿ ಇದ್ದವಳು ಆಯ್ತು ಅತ್ತೆ ಅಂತಾಳೆ ಸುಮ್ಮನೆ ಒಳೊಳಗೆ ಸಂಕಟ ಅವಳಿಗೆ. ಅಜಿತು ನಡಿ ಚಿನ್ನ ಅಂತ ಹೇಳಿ ಹಿಡ್ಕೊಡ್ತಾರೆ. ಸಂಗೀತ ಇದ್ದವರು ಮೆಲ್ಲಕ್ಕಣೋ, ಹುಷಾರು ಹುಷಾರಾಗಿ ಕರ್ಕೊಂಡು ಹೋಗು. ಅದಕ್ಕೆ ಅಜಿತ್ ಹೇಳ್ತಾನೆ, ಆಯ್ತಮ್ಮ ಮೆಲ್ಲಗೆ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋಗಿ ರೂಮ್ ನಲ್ಲಿ, ಭೂಮಿ ಸಾರಿ ಬೇಸರ ಮಾಡ್ಕೋಬೇಡ, ನಮ್ಮಮ್ಮ ಯಾಕೋ ಇವತ್ತು ಓವರ್ ಆಗಿ ಆಡ್ತಾ ಇದ್ದಾಳೆ, ಯಾಕೋ ಅವರೆಲ್ಲ ಹಂಗ ಅಂದ್ರಲ್ಲ, ಅದಕ್ಕೆ ಬೇಸರ ಮಾಡ್ಕೋಬೇಡ. ಅದಕ್ಕೆ ಭೂಮಿ ಹೇಳ್ತಾಳೆ, ಇನ್ನೇನ್ ಮತ್ತೆ ನೀವು ಚಿನ್ನ ರನ್ನ ಮುದ್ದು ಅಂತ ಅಂದಂದಂದಂದೇ ಅವ್ರ ಹಂಗ್ ತಿಳ್ಕೊಂಡಿರೋದು, ನೀವು ಎಂದು ನನ್ನನ್ನ ಕರಿಬೇಡಿ, ಕರಿ ಕೂಡ್ದು ಅಂತೆ. ಅಜಿತ್ ಹೋಗ್ಬಿಟ್ಟು ಅಲ್ಲಿ ಸಂಗೀತ ಮೊದ್ಲೇ ಕೃಷ್ಣನ್ ತೊಟ್ಲು ತೂಗಿ ಪೂಜೆ ಮಾಡಿ ನೀನು ಅಂತೂ ಮಗು ಕೊಡ್ತಾ ಇದೀಯ ನಮ್ಗೆ ಅಂತ ಯಾವಾಗ ಅಂದಿರ್ತಾರೆ ಅದನ್ನ ನೋಡ್ಬಿಟ್ಟು ಭೂಮಿ, ಕೃಷ್ಣ ಹಿಂಗೂ ಉಂಟೇನಪ್ಪ, ಹಿಂಗೆಲ್ಲ ಮಾಡ್ಬೋದಾ ಅಂತ ಅಂತ ಇರ್ತಾರೆ. ಅದಕ್ಕೆ ಅಜಿತ್ ಬಂದ್ಬಿಟ್ಟು ದೇವ್ರ ಮುಂದೆ, ಅಯ್ಯೋ ಆದಷ್ಟು ಬೇಗ ನನ್ನ ಮನ್ಸಿನ ಆಸೆ ಅರ್ಥ ಆಗ್ಲಪ್ಪ ಭೂಮಿಗೆ, ಆದಷ್ಟು ಬೇಗ ನನ್ನ ಮನ್ಸನ್ನ ಅರ್ಥ ಮಾಡ್ಕೊಂಡು ಅವಳು ನನ್ನನ್ನು ಇಷ್ಟಪಡೋಂಗಾಗ್ಲಿ ಕೃಷ್ಣ ಅಂತ ಅವನ್ ಬೇಡ್ಕೋತಾನೆ. ಇಲ್ಲಿ ಸಂಗೀತ ಅಂತೂ ಡಾಕ್ಟ್ರು ರಿಪೋರ್ಟ್ ಕೊಡ್ತಿದ್ದಾಗೇನೆ ಆ ಕಡೆ ಈ ಕಡೆಯಿಂದ ಫೋನ್ ಮಾಡ್ತಾರೆ ಡಾಕ್ಟ್ರಿಗೆ. ಡಾಕ್ಟರ್ ಆ ಕಡೆಯಿಂದ ಸಂಗೀತ ನಿನ್ನ ಸೊಸೆ ಪ್ರೆಗ್ನೆಂಟ್ ಅಂತ ಅಂತಿದ್ದಾಗೇನೆ ಸಂಗೀತ ಸೀಮಂತದ್ದು ಕನ್ಸನ್ನೇ ಶುರು ಮಾಡ್ಬಿಟ್ರು. ಏನು ಅಜಿತ ಕರ್ಕೊಂಡ್ ಬರ್ತಾ ಇದ್ದಾನೆ, ಅವಳು ತುಂಬ ಬಸ್ರಿ ಎಲ್ಲ ಅಲಂಕಾರ ಮಾಡ್ಕೊಂಡು ಮೆಲ್ಲಗೆ ಮೆಟ್ಲಿಳ್ಸ್ಕೊಂಡು ಮೆಟ್ಲಿಳ್ಸ್ಕೊಂಡ್ ಬಂದು ಅವಳಿಗೆ ಸೀಮಂತ ಮಾಡ್ತಾ ಮುತ್ತು ಕೊಡ್ತಾನೆ ಅವಳಿಗೆ ಅಜಿತ ಮನ್ಸಾರಿಯಾಗಿ. ಸಂಗೀತ ಮನೆಯವರೆಲ್ಲರೂ ಕೂಡ ಸಂಭ್ರಮದಿಂದ ಆ ಸೀಮಂತನ ಆಚರಣೆ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದು ಮರೀಬೇಡಿ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.